ಹಾಲುಂಡು ಹೋಗೆ ನಾಗಮ್ಮ,
ಹಾಲು ಕೀರುಂಡು ಹೋಗೆ ನಾಗಮ್ಮ,
ಬಾಗಿನ ಕೊಳ್ಳೆ ನಮ್ಮಮ್ಮ,
ನಾರಿನವನಾಗ ದೋಷ ಕಳಿಯಮ್ಮ.
ನಾಗರ ಪಂಚಮಿ ಫಲವಾತಾರಮ್ಮ, ಅಮ್ಮ ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ.
ಎಲ್ಲರಿಗೂ ನಮಸ್ಕಾರ. Welcome back to my channel Gayatri daily vlogs. ನಾನಿವತ್ತು ನಾಗರ ಪಂಚಮಿದು ಪೂಜೆದು ವ್ಲಾಗ್ ಹಾಕಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಹಾಕೋಣ ಅಂತ ನಾನು ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ ಪೂಜೆನ. ಬನ್ನಿ ನೋಡ್ಕೊಂಬರೋಣ ನಾಗರ ಪಂಚಮಿ ಪೂಜೆ ಎಲ್ಲ. ನಾನು ಹೋಗೋ ಅಷ್ಟರಲ್ಲಿ ಸಾಯಂಕಾಲ ಆಯಿತು. ಸಾಯಂಕಾಲ ಸ್ವಲ್ಪ ಕತ್ಲೆನೂ ಆಗಿತ್ತು, ಒಂದು ಆರು ಗಂಟೆ ಆಗಿತ್ತು. ಯಾಕಂದರೆ ನಮ್ಮ ಯಜಮಾನ್ರು ಎಲ್ಲೋ ಹೊರಗಡೆ ಹೋಗಿದ್ರು, ಅವ್ರು ಬರೋದು ಲೇಟ್ ಆಯಿತು, ಹಾಗಾಗಿ ಪೂಜೆನೂ ಲೇಟ್ ಆಗೋಯಿತು. ಆದರೂ ಎಲ್ಲ ಸ್ವಲ್ಪ ಇನ್ನೂ ಜನ ಮಾಡ್ತಾನೆ ಇದ್ದರು ಪೂಜೆನ. ನಾನು ಹೋಗೋ ಅಷ್ಟರಲ್ಲಿ ಸಂಜೆ ಆರು ಗಂಟೆ ಆಗೋಯಿತು. ಸರಿ, ಮೊದಲೇ ನೀರೆಲ್ಲ ನಾನು ನಮ್ಮ ಯಜಮಾನ್ರು ಬರೋ ಅಷ್ಟರಲ್ಲಿ ನೀರೆಲ್ಲ ಚುಮುಕ್ಸಿ, ಮತ್ತು ಒಂದು ಚೊಂಬಲ್ಲಿ ನೀರು ತೊಗೊಂಡೋಗಿದ್ದೆ. ಮೊದಲೇ ನೀರೆಲ್ಲ ಚುಮುಕ್ಸ್ಬಿಟ್ಟು ಎಲ್ಲ ಮಾಡಿ ನಂತರ ಅರಿಶಿನ ಕುಂಕುಮ ಹೂವು ಪೂಜೆ ಎಲ್ಲ ಆದಮೇಲೆ ಸಪ್ಪೆ ದಾರ ಕಟ್ಟೋದು, ಮತ್ತು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಸಪ್ಪೆ ದಾರ ಆಮೇಲೆ ಕಟ್ಕೊಳ್ಳೋಣ ಅಂತ. ಸರಿ, ಪೂಜೆ ಎಲ್ಲ ಮುಗಿಸಿ ಮಾಡೋ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು, ಅವರು ಪೂಜೆ ಮಾಡಿದ್ರು. ಮತ್ತು ಇನ್ನೂ ಜನ ಬರ್ತಾಯಿದ್ರು ಪೂಜೆ ಮಾಡೋಕ್ಕೆ. ಹೇಗೋ ಬೇಗ ಪೂಜೆ ಆಯಿತು, ಆದರೆ ಬೆಳಿಗ್ಗೆ ಮಾಡಬೇಕಾಯಿತು, ಆದರೂ ಲೇಟಾಯಿತು. ಸರಿ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ವಿ. ಎಲ್ಲ ಪೂಜೆನೂ ಮುಗೀತು, ಎಲ್ಲ ಚೆನ್ನಾಗಾಯಿತು ಪೂಜೆ ಎಲ್ಲ. ಈ ಅಶ್ವತ್ಥ ಕಟ್ಟೆನ ನಮ್ಮ ಮಾವರೇ ಪ್ರತಿಷ್ಠಾಪನೆ ಮಾಡಿತ್ತು ಆಗ ಎಲ್ಲ ಮಾಡಿ. ಮತ್ತು ಹರಳಿ ಮರ, ಬೇವಿನ ಮರ ಎಲ್ಲ ನಮ್ಮ ಮಾವರೇ ಆವಾಗ ನೆಟ್ಟಿರೋದು ಗಿಡನ. ಈಗ ಆ ಗಿಡ ಎಷ್ಟು ದೊಡ್ಡ ಮರ ಆಗಿದೆ ಗೊತ್ತಾ. ಒಟ್ನಾಗ ಅವ್ರ ನೆನಪು ಇದೆಲ್ಲ. ನೋಡಿ, ಇಲ್ಲಿ ಗಣೇಶನ ಥರನೇ ಮರ ಇದೆ ನೋಡಿ, ಗಣೇಶನ ಥರನೇ ಇದೆ. ಇಲ್ಲೂ ಪೂಜೆ ಮಾಡ್ತಾರೆ, ನಾವು ಪೂಜೆ ಮಾಡಿದ್ದೀವಿ ಇಲ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ನಾಗರಕಲ್ಲೆ. ಚೆನ್ನಾಗಾಯಿತು ಎಲ್ಲ ಪೂಜೆ. ಇನ್ನೇನು ಮನೆಗೆ ಹೊರಡಬೇಕು. ಇನ್ನು ಕೆಲವರು ನಾಗರ ಪಂಚಮಿ ಪೂಜೆ ಮಾಡೋರು ತಂಬಿಟ್ಟು ಎಳ್ಳುಂಡೆ ಎಲ್ಲ ತೊಗೊಂಡೋಗ್ತಾರೆ, ಎಲ್ಲ ತೊಗೊಂಡೋಗಿ ಪೂಜೆ ಮಾಡ್ಕೊಂಬರ್ತಾರೆ. ನೋಡೋದ್ರಲ್ಲಿ ಫ್ರೆಂಡ್ಸ್, ನಾಗರ ಪಂಚಮಿ ಪೂಜೆ ಸಿಂಪಲ್ ಪೂಜೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.
ಹಾಲುಂಡು ಹೋಗೆ ನಾಗಮ್ಮ.
ಹಾಲು ಕೀರುಂಡು ಹೋಗೆ ನಾಗಮ್ಮ.